ದೇಶ ಸಮಾಜದಲ್ಲಿ ಒಡ ಉಂಟು ಮಾಡ್ತಕ್ಕಂಥದ್ದು ದೇಶವನ್ನು ಉಂಟು ಮಾಡ್ತಕ್ಕಂಥದ್ದು ಒಬ್ಬರಿಂದ ಒಬ್ಬರಿಗೆ ಅಶಾಂತಿಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಇದು ಯಾರೇ ಭಾಷಣ ಮಾಡಿದ್ರು ಕೂಡ ಅವ್ರ ಮೇಲೆ ಎಲ್ರ ಮೇಲೂ ಕೂಡ ತಪ್ಪೆಯಾಗ್ತದೆ ಬಗ್ಗೆ ಮಾತಾಡಿದ್ರು

ಅತ್ತ ಇಕ್ಕೆಲ್ಲಿ ಇವತ್ತು ಹುಡುಕಿಯಿಂದ ಬಂದದ್ದು ವಿಹಿಕಲ್ ನಾವು ಕಮಂಡ ಇಲ್ಲಿಗೂ ಮಾರ್ಕೋಣ ಹೇಳಿದೆ ಪ್ರಭಾಕರ್ ಗೇಳಿ ನೀವು ಹೇಳ್ತೀರಿ ಐ ಅಂತ ನಿಮ್ಮ ಈ ಕ್ಯಾಬಿನೆಟ್ ಅಲ್ಲಿ ಇರುವವರು ಪರಮೇಶ್ವರ ಆಗ್ಬೋದು ಮುನಿಯಪ್ಪ ಆಗ್ಬೋದು ಡಿ ಕೆ ಶಿ ಆಗ್ಬೋದು ಈ ತರದ ಕಾಡ್ಗಳು ಯಾಕೆ ಅಂತ ನೀವೇ ಹೇಳಿದ ಮೇಲೆ ಏನಂತ ಪರಮೇಶ್ವರ ಅವರು ಹೇಳ್ತಾರೆ ಡಿ ಕೆ ಶಾ ಸ್ಟ್ರಾಂಗ್ ಇದ್ದಾರೆ ಅಂತ ಕೆ ಎಚ್ ಮುನಿಯಪ್ಪ ಹೇಳ್ತಾರೆ ನಾನು ಸ್ಪರ್ಧೆಯಲ್ಲಿದ್ದೇನೆ ಅಂತ ಪರಮೇಶ್ವರ ಅವರು ಹೇಳ್ತಾರೆ ಮುನಿಯಪ್ಪ ಅಪ್ಪ ಯಾಕಪ್ಪಾ ಪುಜಾ ನಾವು ಪುಸ್ತಕ ಸ್ಪರ್ಧೆಯಲ್ಲಿ ಇರಬೇಡಿ ಅಂತೂ ಹೇಳೋಕ್ಕಾಗಲ್ಲ ಹಕ್ಕು ಈ ನಾನು ಚೀಫ್ ಮಿನಿಸ್ಟರ್ ಅಭ್ಯರ್ಥಿ ಕ್ಯಾಂಡಿಡೇಟು ಅಂತ ಹೇಳ್ಕೊಳ್ಲಿಕ್ಕೆ ಹೈಕಮಾಂಡ್ ಅಲ್ಟಿ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ